ఏం కితాము మీ పెద్దలు వేసినారు కింద జనం చేరిన్నారు మమ్మల్ని వచ్చి అడగాల్సిందా వాళ్ళు రాలేదు అక్కడ అరాని విలాకి ఆఫీస్కి పోయి మేము ధన్య చేసిన్నాము ఒకనాడు ఆ పొద్దు ఏమి మాకు ఆన్సర్ ఇవ్వలేదు ఈ పొద్దు వస్తామని డేట్లు ఇచ్చిన్నారు కదా మాకు ఇండ్లు కావాలని మేము ఒక సమస్య ఇంకా అడుగుతా ఉన్నాము ఏంటి సరే ఇవ్వలేదు వాళ్ళు మేము గవర్నమెంట్ షేలు వేసి అడుగుతా ఉన్నాం కదా మాకు ఈవెల్ మేము పేదవాళ్ళు మాకు లేదు మేము అంబేద్కర్ బిడ్లు మేము మాకు అంబేద్కర్ ఇచ్చిన్నాడు మాకు ఇవ్వాలని గవర్నమెంట్ షేర్ ఇచ్చింది కదా మాకు అని అడుగుతా ఉన్నాము వీళ్ళకి దీనికి సంబంధం రాజకీయ నాయకులు ఉన్నారు దీంట్లో వాళ్ళు ఇల్లు కలిసి మాకు ఇప్పుడు కానికుండా చేస్తా ఉన్నారు మేము పోరాడుతా ఉన్నాము అంటే ఎన్ని దినాలన్నా కానీ ఇక్కడే పోరాడతాము న్యాయం చేస్తాము వాళ్ళు వచ్చి గుడిసు గుడుసులేసి ఇక్కడ సంసారాలు ఉంటాము వాళ్ళు ఏ డిపార్ట్మెంట్ వాళ్ళు వస్తారో మేము మాట్లాడతాం సార్ నమస్కారం ವರ್ಗ ಹೋರಾಟ ಏನಕ್ಕಾಗಿ ಹೋರಾಟ ನಿವೇಶನ್ ಎಲ್ಲ ಎಲ್ಲಿವರೆಗೂ ಹೋರಾಟ ಗೆಲ್ಲೇ ಗೆಲ್ತೀವಿ ಕ್ಯಾನ अपने नहीं से ढड़लाते ही है देखी कर को हमें हाथ पड़ते एक साल से ऐसी यहाँ बैठे ही हैं आना जाना आना जाना पूरे लोग आए ही बड़े बड़े आदमी आको ही उनको भी देती हो रेस्पॉन्सिबिलती हूँ नमस्कर सा मा हमारा बुड़पल्ली मैडम मैनी मैडम मैनी करके बोल रही मैडम किस बात कि मालूम नहीं हमारे घर में दो दो तीन बच्चे ही घर में दो बच्चे, साथ तो दो बच्चे घरा नहीं में सॉरी ऐसा हो रहा है तुम्हें तो एक हेल्प करे तो हमें काम खुआ तभी जाती है तो मैं नहीं तभी हमें काम खुआ तभी जाती है तुम्हारा कर

ಇವತ್ತೇನು ಸುಮಾರು ಒಂದ್ ಐದು ವರ್ ಐದು ತಿಂಗಳಿಂದ ನಾವಿಲ್ಲಿ ಇದು ನಿವೇಶನ ಬೇಕಂತ ಹೇಳ್ಬಿಟ್ಟು ಅರ್ಜಿ ಕೊಡ್ತಾ ಇದ್ರಿ ಎಲ್ಲಾ ಡಿ ಸಿ ಗೆ ಮತ್ತೆ ಎಲ್ಲಾ ಕಡೆನೂ ಬಂದ್ರಿ ನಮ್ಮ ಹಿರಿಯ ಹೋರಾಟಗಾರದ ಅಶ್ವತ್ ಅಂತೋಜಣ್ಣ ಅಣ್ಣವರು ಇಂಥ ಸೀಟ್ಗಳು ಸುಮಾರು ನೂರು ನೂರು ಮಾಡಿದ್ದಾರೆ ಬೆಂಗಳೂರಲ್ಲಿ ಜಾಸ್ತಿ ನೂರಕ ನೂರ್ಕ್ ಅತಿ ಹೆಚ್ಚಾಗಿ ಸಾವಿರ ಗಂಟೆ ಬರ್ತದ ಅತಿ ಹೆಚ್ಚಾಗಿ ಪಾಪ ಇವತ್ತು ವಾಸ ಇದೆ ಅವ್ರ ಹೆಸ್ರೆ ಇರ್ತದೆ ಅಂದ್ರೆ ಅಂತಾಜ್ ಅಂತ ಹೇಳಿದ್ರೆ ಬೆಂಗಳೂರಲ್ಲಿ ಕೇಳಿದ್ರೆ ಸಾಕು ಅಂದ್ರೆ ಅಂತವಾಜ್ಬಿಟ್ರ ಬಾರಿ ಹೆಸರು ಐತೆ ಇವತ್ತು ಇವರು ಇರೋ ನಮ್ಮ ಹೋರಾಟಗಾರರು ನಮಗೆ ಇವತ್ತು ಕೈ ಜೋಡಿಸಿದ್ರೆ ತುಂಬಾ ನಮ್ಕ ಹೆಮ್ಮೆ ಪಡೆದ ವಿಷಯ ಆದ್ರೂ ಕಾಡಲ್ಲಿ ಬಂದು ಇಷ್ಟೊತ್ತಿನಲ್ಲಿ ಬಂದು ಸೇರಿದ ಅಂದ್ರೆ ತುಂಬಾ ಅಂತ ನಮ್ಗೆ ವಿಷಯ ಏನಪ್ಪಾ ಅಂದ್ರೆ ಅಧಿಕಾರಿಗಳು ಅರಣ್ಯ ಇಲಾಖೆ ಅಧಿಕಾರಿಗಳು ಬಹಳ ನಿರ್ಲಕ್ಷಣೆ ಮಾಡ್ತಾ ಇದ್ದಾರೆ ಪಾಪ ಆಯ್ನ ಹೆಣ್ಣು ಮಗುವ ಏನೋ ಗೊತ್ತಿಲ್ಲ ಇಷ್ಟು ಜನ ಹೆಣ್ಮಕ್ಳು ನೋಡ್ಕೊಂಡು ಆಯ್ನ ಬರ್ಬೋದಾಯ್ತು ಇಲ್ಲ ಬೇರೆಯವರ ಕಳ್ಸಬೋದಾಯ್ತು ಇದೇ ತಹಸೀಲ್ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ ನಾವ್ ಎಂಟು ದಿನ ಒಳಗಡೆ ನಾವು ಟೈಮ್ ಕೊಡ್ತಾ ಇದೀವಿ ಇದೇ ಇಲಾಖೆಗೆ ಅರಣ್ಯ ಇಲಾಖೆಗೆ ನಾ ಏನನ್ನ ಬಂದು ಜಂಟಿ ಸರ್ವೆ ಮಾಡಲ್ಲ ಅಂದ್ರೆ ನಾವ್ ಇಲ್ಲೇ ಗುಡ್ಸ್ಲಾಕ್ತಿರಿ ನೀವ್ ಅರಣ್ಯ ಇಲಾಖೆ ಬಂದಿದಂದ್ರೆ ಇದೇ ಮರ ನಾವು ಕಟ್ಟಾಕ್ತಿರ ಇದೇ ಹೆಣ್ಮಕ್ಳು ಕಟ್ಟಾಕ್ತಾರ ಇದೇ ಹೆಣ್ಮಕ್ಳು ಕಟ್ ಆಗ್ತಾರ ಇದೇ ದಲಿತ ಸಂಘಟನೆ ಎಲ್ಲಾ ನಮ್ಗೆ ಸಹಾಯ ಮಾಡಕ್ಕೆ ನಮ್ಗೆ ರೆಡಿ ಆಗಿದ್ದಾರೆ ಬಡವರ್ಗ ಅಂದ್ರೆ ಪಾಪ ನಿವೇಶನ್ ಕೊಡ್ಬೇಕಂತ ಹೇಳ್ಬಿಟ್ಟು ನಮ್ಗೆ ಇದು ಸಹಾಯ ಮಾಡಕ್ ಬಂದಿದ್ದಾರೆ ಜೈ ಬಿಡ ಜಮೀನು ಅಂತ ಹೇಳ್ತಿದ್ರಲ್ಲ ಹಾ ಕೋಮಾಳ ಜಮೀನು ಅರಣ್ಯ ಇಲಾಖೆಗೆ ಏನ್ ಸಂಬಂಧ ಕನ್ನಡ ಇಲಾಖೆ ನೇರವಾಗಿ ನಿಮ್ಗೆ ಅದನ್ನ ತೆರವು ಮಾಡ್ಕೊಡ್ಬೋದು ಸರ್ ಈ ವಿಚಾರ ಯಾಕಪ್ಪಾ ಅಂದ್ರೆ ಈ ಸುತ್ತು ತೆರೆಗೊಡಿಸ ಅರಣ್ಯ ಇಲಾಖೆ ಅಕಸ್ಮಾತ್ ಮನೆ ಗುಡ್ಸ ಅಂತ ಅನ್ಕೊಂಡಾಗ ನಮ್ದೊಂದು ಬಂದ್ರೆ ಮತ್ತೆ ನಮ್ಗೆ ಗೊತ್ತಿರೋಲ್ಲ ಅರಣ್ಯ ಮತ್ತು ರವೇಣ್ಯ ಇಲಾಖೆ ಇಬ್ರು ಜಂಟಿ ಮಾಡಿದ್ರೆ ಅವಾಗ ಗೊತ್ತದ ಅರಣ್ಯ ಇಲಾಖೆಗೆ ನಾವ್ ಹೋಗೋದು ಬೇಡ ಗೋಮಾಲ್ ಜಮೀನಿಂದ ನಾವ್ ಹೋಗ್ಬೋದು ಅಂತ ನಮ್ಗೆ ಸ್ವಚ್ಪಿ ನಮ್ ಇದಾಗುತ್ತೆ ಸರಿ ಇಲ್ಲ ಅವ್ರ ಕಡೆಯಿಂದ ಕಳ್ಸಿದಾರೆ ಪಾಪ ದಂಡಾಧಿಕಾರಿಗೆ ನಮ್ದು ಏನು ಇದೇನು ಅಭ್ಯಂತರ ಏನಿಲ್ಲ ಸಮಸ್ಯೆ ಏನಿಲ್ಲ ಪಾಪ ಹೆಣ್ಮಗು ಅಂತ ಇಲ್ಲೇ ಇಲ್ಲೇ ಜಿಲ್ಲೆಯಲ್ಲಿ ಇದೇ ತಾಲೂಕಲ್ಲಿ ಓದಿ ಬಡಸ್ಥಾನದಿಂದ ಬಂದಿರುವಂತ ಹೆಣ್ಣು ಮಗಳು ಪಾಪ ಇಷ್ಟು ಜನ ನೋಡ್ಬಿಟ್ಟು ಒಂದ್ ಜಾಗದಲ್ಲಿ ಕರ್ಣಿ ತಹಸೀಲ್ದಾರ್ ಬಾರಿ ಒಳ್ಳೆಯವರು ಸರ್ ಅರಣ್ಯ ಇಲಾಖೆಯವರು ಬಂದು ಎಂಟು ದಿನ ಒಳಗಡೆ ಜಂಟಿ ಸರ್ವೆ ಮಾಡಲ್ಲ ಅಂದ್ರೆ ನಾವು ಗುಡ್ಸ್ಲಾಕೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಮನಿ ಕಟ್ಟೋದು ಮನಿ ಕಟ್ಟೋದು ಗ್ಯಾರಂಟಿ ಇಂತ ಹಿರಿಯರ ಸಮ್ಮುಖದಲ್ಲಿ ಹಿರಿಯ ಸಮ್ಮುಖದಲ್ಲಿ ಹಿರಿಯ ಸಮ್ಮುಖದಲ್ಲಿ ಇಲ್ಲಿ ಮನೇಲಿ ನಿವೇಶನ ಮಾಡೋದ್ ಗ್ಯಾರಂಟಿ ಆರ್ಯ ಇಲಾಖೆ ಇದೇ ಕಟ್ ಕಟ್ಟಾಕ್ಬಿಟ್ಟು ಇದೇ ಮಕ್ಕಳು ಅವ್ರು ಕಟ್ಟಾಕ್ ದಳ ಸೈನಿಕ ದಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಟ್ಟಿರೋ ಸಂಘಟನೆ ಇದು ಈಗ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ವೆಂಶಮ್ಮನಗೂ ಕರೆ ಮಾಡಿದ್ದೆ ಈಗ ಈ ಈ ದಿನನೇ ಗುಡಿಸಲಾಗ್ಬೇಕಂತಂದ್ರು ಈಗ ಬೇಡ ಅಂತೇಳಿ ತಡೆ ಇಟ್ಟಿದ್ವಿ ಈಗ ನಮ್ಮ ನಾಯಕರು ಎಲ್ಲರೂ ಹೇಳಿದರು ಯಾಕೆಂದ್ರೆ ಹಿಂದೆ ನಾವು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅರಣ್ಯ ಇಲಾಖೆಗೆ ಇದೇ ಮಂಜೂರಾಗಿದೆ ಅಂದ್ರೆ ಆಗ್ಲೇ ಅರ್ಜಿ ಕೊಟ್ಟಿದ್ವಿ ಇದುವರೆಗೂ ಒಂದು ವರ್ಷ ಆದರೂ ಕೂಡ ಅವರು ಡಾಕ್ಯುಲೇಟ್ ಕೊಟ್ಟಿಲ್ಲ ನಮ್ದು ಇದೆ ಅಂತ ಮತ್ತೆ ತಹಸೀಲ್ದಾರ್ ಮೇಡಮ್ ಭೇಟಿ ಮಾಡಿದ್ವಿ ಅವ್ರೂ ಗೇಟ್ ಕೊಟ್ಟಿದ್ದಾರೆ ನೋಡಪ್ಪ ನಿಮ್ ನಿಮ್ಗೆ ನಾವು ಜಂಟಿ ಸರ್ವೆ ಮಾಡ್ತೀವಿ ಎಲ್ರಿಗೂ ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತೀವಿ ನಿಮ್ಗೆ ಗೇಟ್ ಕೊಡ್ತೀವಿ ಅಂತ ಮೂರು ಸರಿ ಇದ್ರು ಅಕ್ಪತ್ರಗಳನ್ನು ನಿಜ ನಾನು ಕೊಡ್ಲೇ ಕೊಡ್ತೀನಿ ಬಡ್ರ ಜನ ಇರೋದಂತ ನಮಗೂ ಗೊತ್ತು ಆದ್ರೂ ನಾವು ಕೊಡ್ತೀವಿ ಅಂತ ಅವರು ಹೇಳಿದ್ದಾರೆ ಹೇಳಿ ಈಗ ಈ ದಿನ ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಸೋಮವಾರ ಮೇಡಮ್ ತಹಶೀಲ್ದಾರ್ ಮೇಡಮ್ ಹೇಳಿದ್ರು ನಮ್ಮ ಸರ್ವೇವರ್ನ ಅರಣ್ಯ ಇವರು ಅರಣ್ಯ ಇಲಾಖೆ ನೋಟಿಸ್ ಕೊಟ್ಟಿದ್ವಿ ಬರ್ತಾರೆ ಅಂದ್ರು ಸರ್ವೆ ಶಿವಕುಮಾರ್ ಸಾರು ಮತ್ತೆ ಸಂತೋಷ್ ವಿ ಎ ಅವರು ಬಂದು ನಾಲ್ಕೈದು ಅವರು ಇಲ್ಲೇ ಹೋದ್ರು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಫೋನ್ ಮುಖಾಂತರ ತಿಳಿಸಿದ್ವಿ ತಿಳಿಸಿದ್ರೆ ಹೇಳ್ತಾರೆ ಅವರು ನಮಗ್ ನೋಟಿಸ್ ಬಂದಿಲ್ಲ ಅಂತಾರೆ ನಾನೇ ಡೈರೆಕ್ಟ್ ತೊಂಡ್ ಆಫೀಸಲ್ಲಿ ಕೊಡಕ್ಕೆ ಹೋಗಿದ್ದೀನಿ ತಗೊಂಡಿಲ್ಲ ಅವ್ರು ಹೇಗೆ ತಗೊಂಡಿಲ್ಲ ಅವ್ರದ್ದು ಇಲ್ಲಿಲ್ಲ ಅಂತ ಗೊತ್ತು ಅದಕ್ಕೆ ತಗೊಂತ ಇಲ್ಲ ಇದ್ದಿದ್ರೆ ಅವ್ರು ಬರಬೋದಾಗಿತ್ತು ಈಗ ಓಮ್ ನಮ್ಮ ನಾಯಕರೆಲ್ಲ ಫೋನ್ ಮುಖಾಂತರ ಕರೆ ಮಾಡಿದ್ದಾರೆ ಆದ್ರೂ ಅವ್ರು ಬರ್ಲಿಲ್ಲ ಇದುವರೆಗೂ ಒಬ್ಬ ಅಧಿಕಾರಿ ಬಂದು ಯಾಕೆ ಇಲ್ಲಿದ್ದೀರಿ ಅಂತ ಬಂದು ಕೇಳಿರ್ ಕ್ವಶನ್ ಮಾಡ್ಲಿಲ್ಲ ನಾವು ಅದೇ ಜಾಗದಲ್ಲಿ ಈಗಲೂ ಅಲ್ಲೇ ಇದೀವಿ ಯಾಕೆ ಬರ್ಬೋದಾಗಿತ್ತು ಅವರು ಇದುವರೆಗೂ ಅವ್ರದ್ದು ಇಲ್ಲ ಅಂತ ಗೊತ್ತಾಯ್ತು ಆದ್ರೆ ನಮ್ಮ ಅಣ್ಣ ಇವರು ಈಗ ಹೇಳ್ತಾ ಇದ್ರು ಒಂದು ವಾರ ಟೈಮ್ ಕೊಡ್ತೀವಿ